ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ಇನ್ನು ಇವತ್ತು ವೀಡಿಯೋ ಮಾಡ್ತಾರೋ ಉದ್ದೇಶ ಏನು ಗೊತ್ತಾ? ಸೊ ಸುಮಾರು ಜನ ನಮಗೆ ಬೆಂಗಳೂರಿಂದ ಕಾಲ್ ಮಾಡ್ತಾ ಇದ್ರಿ, ಅಂದರೆ ಅಲ್ಲಿಗೆ ಕೊರಿಯರ್ ಕಳಿಸ್ತೀವಿ ಅಂತ ಹೇಳಿದ್ವಿ. ಸೊ ಸುಮಾರು ಬುಕ್ ಆಗಿದ್ದಾವೆ. ಇನ್ನು ಸುಮಾರು ಬುಕ್ ಆಗಿರೋ ಬಂದುಬಿಟ್ಟು ಬೆಂಗಳೂರೇ ನಮಗೆ ಜಾಸ್ತಿ. ಇನ್ನು ಮಂತ್ರಾಲಯ ಒಂದು ಬುಕ್ ಆಗಿದೆ, ಇನ್ನು ಕದ್ರಿ ಕೂಡ ಒಂದು ಬುಕ್ ಆಗಿದೆ. ಸೊ ಅದೆಲ್ಲ ಕೊರಿಯರ್ ಕಳಿಸ್ತೀವಿ. ಸೊ ಬೆಂಗಳೂರಿಗೆ ಬುಕ್ ಆಗಿರೋದಕ್ಕೆ ಇನ್ನು ಇವರೇ ಹೋಗ್ಬಿಟ್ಟು ಮಿಷಿನ ಫಿಟ್ ಮಾಡಿ ಕೊಟ್ಬಿಟ್ಟು ಬರ್ತಾ ಇದ್ದಾರೆ. ಹಾಗಾಗಿ ಈ ವಿಷಯ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಸುಮಾರು ಜನ ಬೆಂಗಳೂರಲ್ಲಿ ಬ ಅಂದರೆ ಬಂದು ಫಿಟ್ ಮಾಡ್ಕೊಡೋರಿಲ್ಲ ಅನ್ನೋ ಕಾರಣವಾಗಿ ಸುಮಾರು ಜನ ಬುಕ್ ಮಾಡಿರಲ್ಲ. ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಮ ಮನೆಗೆ ಬಂದು ಬುಕ್ ಮಾಡಿಕೊಡ್ತಾರೆ. ಸೊ ಸುಮಾರು ಆರ್ಡ್ರ್ ಬಂದಿದೆ ಸಿಕ್ಕಾಪಟ್ಟಿನ. JuKI ಬಂದುಬಿಟ್ಟು ಹದಿನೈದು ಮಿಷಿನ್ ಇತ್ತು ಕೂಡ, ಬರೀ ಎರಡೇ ದಿನಕ್ಕೆ ಹದಿನೈದು ಮಿಷಿನ್ ಕೂಡ ಸೇಲಾಗಿ ಹೋಗ್ಬಿಟ್ಟಿದೆ. ಸ್ಟಾಕೇ ಇಲ್ಲ, ಸ್ಟಾಕ್ ಬರಬೇಕು. ಸೊ ಅಲ್ಲಿವರೆಗೂ ಇವಾಗ ಎಷ್ಟು ಬುಕ್ ಆಗಿದೆಯೋ ಅಷ್ಟು ಕಳಿಸ್ತಾ ಇದ್ದೀವಿ. ಮತ್ತು ಇನ್ನು ಬಂದ್ಬಿಟ್ಟು ಫ್ಯೂಷನ್ ಇದೆ, ಬೇಕಾದ್ರೆ ಫ್ಯೂಷನ್ ಮಾಡ್ಕೊಳ್ಳಿ. ಸೊ ಅದು ಕೂಡ ಪವರ್ ಮಿಷಿನೇ. JuKI ಇವಾಗ ಸದ್ಯಕ್ಕೆ ಖಾಲಿಯಾಗಿದೆ. ನಿಮಗೆ ಫ್ಯೂಷನ್ ಸಿಗುತ್ತೆ ಇವಾಗ. ಬೇಕಾದ್ರೆ ನಾನು ಅದನ್ನು ತೋರಿಸ್ತೀನಿ ಯಾವ ಥರ ಇರುತ್ತೆ ಫ್ಯೂಷನ್ ಅಂತ. ನಾನು ಆಲ್ರೆಡಿ ಒಂದು ಸಲ ವೀಡಿಯೋದಲ್ಲೂ ಕೂಡ ತೋರಿಸಿದ್ದೀನಿ. ಇವತ್ತು ಕೂಡ ನಿಮಗೆ ಫ್ಯೂಷನ್ ಯಾವ ರೀತಿ ಇರುತ್ತೆ ಅಂತ ಕೂಡ ನಿಮಗೆ ತೋರಿಸ್ತೀನಿ. ಬೇಕಂತ ಬುಕ್ ಮಾಡ್ಕೊಳ್ಳಿ. ನಿಮಗೆ ಬೆಂಗಳೂರಿಗೆ ಅವ್ರು ಬಂದುಬಿಟ್ಟು ಭಾನುವಾರ ಬರ್ತಾ ಇದ್ದಾರೆ. ಇವತ್ತು ಬಂದುಬಿಟ್ಟು ಶುಕ್ರವಾರ ಅಲ್ವಾ, ನಾಳೆ ಶನಿವಾರ ಭಾನುವಾರ. ಸೊ ಈ ವಿಡಿಯೋ ನಾನು ಇದಕ್ಕೋಸ್ಕರ ಮಾಡ್ತಾ ಇರೋದು. ನಾಳೆ ಮಾಡ್ರೆ ನಿಮ್ಗೆ ನಾಡ್ದು ರೀಚ್ ಆಗುತ್ತೆ, ಅಷ್ಟೊತ್ತು ಬಂದಿರ್ತಾರೆ ಅಂತೇಳಿ ಇವತ್ತು ಮರಿ ಇವತ್ತು ಮಾಡ್ತಾ ಇದ್ದೀನಿ. ನಾನು ನಿಮಗೆಲ್ಲ ರೀಚ್ ಆದರೆ ಶನಿವಾರ ಫುಲ್ಲು ನಿಮ್ಗೆ ಯಾರಿಗಾದ್ರೂ ಬುಕ್ ಮಾಡ್ಕೊಳ್ಳಂಗಿದ್ರೆ ಬುಕ್ ಮಾಡ್ಕೊಳ್ಳಿ. ನೀವು ಭಾನುವಾರ ಬಂದುಬಿಟ್ಟು ನಿಮಗೆ ಫಿಟ್ ಮಾಡ್ಕೊಟ್ಟು ಬರ್ತಾರೆ. ಸೊ ಪದೇ ಪದೇ ಬರೋದಿಲ್ಲ. ಸೊ ಈ ಥರ ತುಂಬ ಆರ್ಡ್ರ್ ಬಂದಾಗ ಬರ್ತಾರೆ. ಹೋದ ಸಲನೂ ಕೂಡ ಮೂರು ಮಿಷಿನ್ ಆರ್ಡ್ರ್ ಬಂದಿತ್ತು, ಹೋಗಿ ಫಿಟ್ ಮಾಡ್ಕೊಟ್ಟು ಬಂದರು. ಓವರ್ಲಾಕ್ ಮಿಷಿನು, ಜಿಗ್ಜಾಗ್ ಮಿಷಿನ್, ಹಾಗೆ ಸ್ಟಿಚಿಂಗ್ ಮಿಷಿನು. ಇದು ಪವರ್ ಮಿಷಿನ್ ಬಂದುಬಿಟ್ಟು ಎಂಟು ಆರ್ಡ್ರ್ ಬಂದಿದೆ ಬೆಂಗಳೂರು ಕಡೆಯಿಂದ. ಹಾಗಾಗಿ ಎಂಟು ಆರ್ಡ್ರಿಗೆ ನಾ ಹೋಗ್ತಾ ಇದ್ದಾರೆ. ಸೊ ಬೆಳಿಗ್ಗೆನೇ ಬಿಡ್ತಾರೆ. ನಿಮ್ಗೆ ಏನಾದರೂ ಮಿಷಿನ್ ಬೇಕು ಅಂತಂದರೆ ಬೇಗ ಪರ್ಚೇಸ್ ಮಾಡಿದ್ರೆ ಬುಕ್ ಮಾಡ್ಕೊಳ್ಳಿ. ಒಂದು ಫೈವ್ ಹಂಡ್ರೆಡ್ ರುಪೀಸ್ ಕೊಟ್ಬಿಟ್ಟು ನೀವು ನಮ್ಗೆ ಬೇಕು ಮಿಷಿನು ಅಂತೇಳಿ ನೀವು ಅಡ್ರೆಸ್ನ ಕೊಟ್ಟರೆ ನಿಮ್ಮ ಒಂದು ಅಲ್ಲಿಗೆ ಬಂದು ಫಿಟ್ ಮಾಡಿಕೊಟ್ಟು ಬರ್ತಾರೆ. ನಿಮಗೆ ಪವರ್ ಮಿಷಿನ್ ಅಂತಲೇ ಏನಲ್ಲ, ನಿಮ್ಗೆ ಯಾವ ಮಿಷಿನ್ ಬೇಕಾದರೂ ಪರ್ಚೇಸ್ ಮಾಡಿ. ನಿಮಗೆ ಉಷಾ ಬೇಕಂದರೆ ಉಷಾ ತಗೊಳ್ಳಿ, ಇಲ್ಲಾಂದರೆ ಇದು ಓರ್ಲಾಕ್ ಬೇಕಾ ಓರ್ಲಾಕ್ ಬೇಕಾದ್ರೂ ತೊಗೊಳ್ಳಿ, ಅದು ಕೂಡ ಫಿಟ್ ಮಾಡಿಕೊಡ್ತಾರೆ. ನಿಮ್ಗೆ ಇದೊಂದೇ ಅಲ್ಲ, ನೀವು ಯಾವುದೇ ಮಿಷಿನ್ ತೊಗೊಂಡ್ರು ಕೂಡ ನಿಮಗೆ ಬಂದು ಬೆಂಗಳೂರಿಗೆ ಬರ್ತಾ ಇರೋದ್ರಿಂದ ನಿಮಗೆ ಬಂದುಬಿಟ್ಟು ಫಿಟ್ ಮಾಡಿ ಕೊಡ್ತಾರೆ, ಓಕೆನಾ? ಸೊ ಹಾಗಾಗಿ ಈ ಒಂದು ವಿಡಿಯೋನ ಇವಾಗ ಮಾಡ್ತಾಯಿದ್ದೀನಿ. ನಿಮಗೆ ನಾಳೆ ರೀಚ್ ಮಾಡಿದ್ರೆ ನಾಳೆ ರೀಚ್ ಆಗುತ್ತಂತ ಇವತ್ತು ಮಾಡ್ತಾಯಿದ್ದೀನಿ, ಇವತ್ತೇ ನಿಮ್ಗೆ ಸಿಕ್ಕಲಿ ಅಂತೇಳಿ. ಸೊ ಬನ್ನಿ ಇವಾಗ ನಿಮಗೆ ಫ್ಯೂಷನ್ ತೋರಿಸ್ತೀನಿ. ಸದ್ಯಕ್ಕೆ ಇವಾಗ JuKI ಖಾಲಿಯಾಗಿದೆ, ಫ್ಯೂಷನ್ ಮಿಷಿನ್ ಇದೆ. ಫ್ಯೂಷನ್ ಮಿಷಿನ್ ಬೇಕು ಅಂತಂದರೆ ನಿಮಗೆ ಫಿಟ್ ಮಾಡಿಕೊಡ್ತಾರೆ. ಸೊ ಅಷ್ಟು ಆದರೆ ಫೈವ್ ಹಂಡ್ರೆಡ್ ರುಪೀಸ್ ಅಡ್ವಾನ್ಸ್ ಮಾಡಿಬಿಟ್ಟು ನೀವು ಬುಕ್ ಮಾಡ್ಕೊಳ್ಳಿ. ಫೋನ್ ನಂಬರ್ ಅಡ್ರೆಸ್ ಕೊಟ್ಟರೆ ನಿಮ್ಮ ಒಂದು ಊರಿಗೆ ಬಂದು ನಿಮಗೆ ಅಲ್ಲೇ ಫಿಟ್ ಮಾಡಿ ಕೊಟ್ಟು.
ನೋಡಿ, ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆಯಲ್ವಾ, ಇದೇ ಫ್ಯೂಷನ್ ಮಿಷಿನು.
ಬರ್ತಾರೆ.
ಸೊ ಇದು ನಿಮ್ಗೆ ಇವಾಗ ಸ್ವಲ್ಪ ಇವಾಗ ಸ್ಟಾಕ್ ಇರೋದು ಸದ್ಯ.
ಎಲ್ಲ ಆಲ್ಮೋಸ್ಟ್ ಫುಲ್ಲು ಸೇಲ್ ಆಗೋಗ್ಬಿಟ್ಟಿದೆ. ನಾನು ಆಲ್ರೆಡಿ ಇದು ಮೂರು ನಾವು ಇವಾಗ ಪ್ಯಾಕ್ ಮಾಡಬೇಕು ಬೇರೆ ಕಡೆ ಕಳಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲೊಂದು ಸ್ವಲ್ಪ ಸ್ಟಾಕ್ ಇದೆ, ಮನೇಲಿ ಸ್ವಲ್ಪ ಸ್ಟಾಕ್ ಇದೆ. ಹಾಗಾಗಿ ಹದಿನೈದು ಮಿಷಿನ್ ಆಲ್ರೆಡಿ ಸೇಲ್ ಆಗೋಗಿದೆ. ನಿಮಗೆ ಬಂದ್ಬಿಟ್ಟು ಇವಾಗ ಫ್ಯೂಷನ್ ಮಾತ್ರ ಅವೈಲೇಬಲ್ ಇರೋದು. ನೋಡಿ ಇವಾಗ ನೋಡ್ತಾ ಇದ್ದಿದೆ, ಇಷ್ಟಿದೆ ಇವಾಗ ನಿಮಗೆ ಸದ್ಯಕ್ಕೆ. ನಿಮ್ಗೆ ಬೇಕು ಅಂದರೆ ಬುಕ್ ಮಾಡ್ಕೊಳ್ಳಿ. ಸದ್ಯಕ್ಕೆ ಈ ಒಂದು ಫ್ಯೂಷನ್ ಮಿಷಿನು ಸ್ಟಾಕ್ ಇರೋದು. JuKI ಖಾಲಿ ಆಗಿದೆ ನೋಡಿ, ಈ ಥರ ಬರುತ್ತೆ ನಿಮಗೆ ಫ್ಯೂಷನ್ನು. ಸೊ ಇದು ಸ್ಟ್ಯಾಂಡ್ ಬಂದುಬಿಟ್ಟು ನಿಮಗೆ ಸೊ ಈ ಥರ ಇರುತ್ತೆ. ಸೆಕೆಂಡ್ಸ್ ಬನ್ನಿ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ.
ಇದು ಸೆಕೆಂಡ್ ಸ್ಟ್ಯಾಂಡ್, ಓಕೆನಾ? ಸೆಕೆಂಡ್ ಮಿಷಿನ್ಗೆ ಸೆಕೆಂಡ್ ಸ್ಟ್ಯಾಂಡ್ ಎಸೆ ಬರೋದು. ಸೊ ಇವಾಗ ಸದ್ಯಕ್ಕೆ ಇದು ಸ್ಟಾಕ್ ಇದೆ. ಸೊ ನಿಮ್ಗೆ ಬೇಕು ಅಂತಂದರೆ ನೋಡಿದ್ರಲ್ವಾ ಫ್ಯೂಷನ್ಸ್ ಮಿಷಿನು.
ಬುಕ್ ಮಾಡ್ಕೊಳ್ಳಿ.
ಸೊ ಸೆಕೆಂಡ್ಸಲ್ಲಿ ನಿಮಗೆ ಇವಾಗ ಸದ್ಯಕ್ಕೆ ಫ್ಯೂಷನ್ಸ್ ಅವೈಲೇಬಲ್ ಇರೋದು. JuKI ಆಲ್ಮೋಸ್ಟ್ ಫುಲ್ ಖಾಲಿ ಆಗಿಬಿಟ್ಟಿದೆ. ಇನ್ನು ಸ್ಟಾಕ್ ಬರಬೇಕು ಅಂದರೆ ಟೂ ಡೇಸ್ಗೆ ಇಷ್ಟೊಂದು ಖಾಲಿ ಆಗುತ್ತೆ ಅಂತ ಅಂದ್ಕೊಂಡೆ ಇಲ್ಲ. ಆಲ್ಮೋಸ್ಟ್ ಎಲ್ಲರೂ ಬುಕ್ ಮಾಡ್ಕೊಂಡು ಬಿಟ್ಟಿದ್ದಾರೆ. ನಮಗೊಂದು ಈಗ ಬೇರೆ ಕಡೆ ಆರ್ಡ್ರ್ ಹಾಕಿದ್ದೀವಿ, ಸೊ ಅಲ್ಲೂ ಬರಬೇಕಲ್ವಾ. ಸೊ ಒಂದು ಟೂ ತ್ರೀ ಡೇಸ್ ಆಗುತ್ತೆ. ಸೊ ನೋಡೋಣ, ಖಂಡಿತವಾಗ್ಲೂ ಮತ್ತೆ ದೀಪಾವಳಿಗೆ ಮತ್ತೆ ಎಕ್ಸ್ಟೆಂಡ್ ಮಾಡ್ತೀವಿ. ಯಾಕಂದರೆ ಇಷ್ಟು ಬೇಗ ಖಾಲಿ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಅದೊಂದು ಹದಿನೈದು ಪೀಸ್ ಫುಲ್ ಖಾಲಿನೇ ಆಗೋಯಿತು. ಈಗ ನಮ್ಗೆ ಇನ್ನೂ ಫೋರ್ ಫೈವ್ ಡೇಸ್ ಇದೆ ಹಬ್ಬಕ್ಕೆ. ನಾವು ಗೌರಿ ಹಬ್ಬದವರೆಗೂ ಆಫರ್ ಕೊಡ್ತೀವಿ ಅಂತ ಹೇಳಿದ್ವಿ, ಬಟ್ ಅದು ಇಷ್ಟೊಂದು ಬೇಗ ಖಾಲಿ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಸೊ ಸುಮಾರು ಜನ ಇಲ್ಲಿ ಬಂದು ತೊಗೊಂಡು ಹೋದರು, ಹಾಗೆ ಸುಮಾರು ಜನ ಬುಕ್ ಮಾಡ್ಕೊಂಡು ಬಿಟ್ಟಿದ್ದಾರೆ. ಸೊ ಸುಮಾರು ಜನ ಇನ್ನೊಂದು ಏನಂತಂದರೆ ತುಂಬ ಭಯ ಪಡ್ತಾಯಿದ್ದಾರೆ. ಎಷ್ಟೋ ಜನ ನನಗೆ ಕಾಲ್ ಮಾಡಿದ್ರಲ್ಲ, ಎಲ್ಲ ಕೇಳ್ತಾ ಇರ್ತಾರೆ, ಏನೋ ಜೆನ್ಯೂನ್ ಆಗಿದೆಯಾ, ಕೊಡ್ತೀರಾ, ಆಮೇಲೆ ಎಷ್ಟೋ ಜನ ಮೋಸ ಮಾಡಿಬಿಡ್ತಾರೆ, ಆನ್ಲೈನಲ್ಲಿ ಇವಾಗ ಸುಮಾರು ಮೋಸ ನಡೀತಾ ಇರುತ್ತಲ್ಲ. ಸೊ ಸುಮಾರು ಜನ ಅದೇ ಥರ ಕೇಳ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಇನ್ನು ಅದಕ್ಕಿಂತ ಇನ್ನೇನು ಹೇಳೋಕ್ಕಾಗುತ್ತೆ ನೋಡಿ, ಎಲ್ಲ ನಾವು ಬುಕ್ ಮಾಡ್ಕೊಂಡಿದ್ವಿ. ಇಷ್ಟು ನಂಬರ್ ಇಷ್ಟೂ ಬುಕ್ ಮಾಡಿರೋದು ನಾವು ಬರ್ಕೊಂಡಿರೋವಂಥದ್ದು. ಸೊ ಇನ್ನೂ ಮೂರು ಹೆಸರು ಬರೀ ಬರಿಬೇಕು, ಇವಾಗ ಬರ್ದಿಲ್ಲ, ಇವಾಗ ಬರಿಬೇಕು. ಸೊ ಈ ವಿಡಿಯೋನ ಅಪ್ಲೋಡ್ ಮಾಡ್ಬಿಟ್ಟು ಬರೋಣ ಅಂದ್ಕೊಂಡಿನಿ. ಯಾಕೆ ಅಂತಂದರೆ ಇವಾಗ ಯಾರಾದರೂ ಬರೋರಿದ್ದರೆ ನೀವು ತೊಗೊಳಂಗಿದ್ರೆ ತೊಗೊಳ್ಳಿ, ಇಲ್ಲ ಅಂತ ಅಂದರೆ ಸುಮ್ಮನೆ ಅವ್ರು ಬಂದು ಹೊರ್ಟೋಗಿ ಬಂದುಬಿಟ್ರೆ ಮತ್ತೆ ಆರ್ಡ್ರ್ ಆಗೋವರೆಗೂ ಬರಲ್ಲ. ಹಾಗಾಗಿ ಬೇಕಂದರೆ ಬುಕ್ ಮಾಡ್ಕೊಳ್ಳಿ. ಸೊ ಇವಾಗ ನಿಮ್ಗೆ ಇನ್ನೂ ಒಂದೆರಡು ಮಿಷಿನ್ ತೋರಿಸ್ತೀನಿ. ನಿಮ್ಗೆ ಏನಾದರೂ ಆ ಮಿಷಿನಲ್ಲಿ ಇಷ್ಟ ಆಯಿತು ಅಂದರೆ ತೊಗೊಳಂಗಿದ್ರೆ ಈಗ ಆನ್ the way ಬರೋವಾಗ ನೀವು ಆರ್ಡ್ರ್ ಕೊಟ್ಟರೆ ತೊಗೊಂಡು ಬರ್ತಾರೆ. ಸೊ ಬನ್ನಿ ಇವಾಗ ಅದನ್ನು ಕೂಡ ತೋರಿಸ್ತೀನಿ ಯಾವ್ಯಾವ ಮಿಷಿನ್ ಇದೆ ಅಂತ ಹೇಳ್ಬಿಟ್ಟು. ಸೊ ನಿಮ್ಗೆ ಏನಾದ್ರು ಪವರ್ ಮಿಷಿನ್ ಬೇಡ, ಲೆಗ್ ಮಿಷಿನಲ್ಲೇ ಬೇಕು ಅಂದರೆ ಲೆಗ್ ಮಿಷಿನ್ ಬೇಕಾದ್ರೂ ಪರ್ಚೇಸ್ ಮಾಡಿ. ಭಾನುವಾರ ಬರುವಾಗ ನಿಮಗೆ ಬೇಕು ಅಂತಂದರೆ ಅದನ್ನು ಕೂಡ ತೊಗೊಂಬಂದು ಫಿಟ್ ಮಾಡಿಕೊಡ್ತಾರೆ. ಸೊ ನಿಮಗೆ ಆ ಮಿಷಿನ್ಗಳು ಕೂಡ ಅವೈಲಬಲ್ ಇರುತ್ತೆ. ಸೊ ಬನ್ನಿ ಇವಾಗ ಅದನ್ನು ಕೂಡ ತೋರಿಸ್ಬಿಡ್ತೀವಿ ಒಂದು ಸಲ ಕ್ಲೀನಾಗಿ, ಯಾಕಂದರೆ ಭಾನುವಾರ ಬರ್ತಾ ಇದ್ದಾರಲ್ವಾ. ಹಂಗೆ
ಇದು ಬಂದ್ಬಿಟ್ಟು ನೋಡಿ ಉಷಾ. ಹಾಗೆ ನಾನು ನಿಮಗೆ ಓರ್ಲಾಕ್ ಮಿಷಿನ್ನು ತೋರಿಸ್ತಾ ಇದ್ದೀನಿ. ನಿಮಗೆ ಉಷಾ ಬಾಕ್ಸ್ ಪೀಸ್ ಕೂಡ ತೋರಿಸ್ತೀನಿ ನೋಡಿ. ಇದು ಎಲ್ಲ ಉಷಾ ಬಾಕ್ಸ್ ಪೀಸ್ಗಳು. ನಿಮ್ಗೆ ಏನಾದರೂ ಇದು ಬಿಟ್ಟು ನಿಮಗೆ ಉಷಾ ಇಷ್ಟ ಆಯಿತು ಅಂದರೂ ತೊಗೊಳ್ಳಿ, ಇಲ್ಲಾಂದರೆ ನಿಮಗೆ ರೋಲೆಕ್ಸ್ ಅಂತ ಇನ್ನೊಂದು ಪೀಸ್ ಇದೆ, ಅದು ಕೂಡ ಚೆನ್ನಾಗಿದೆ. ಓರ್ಲಾಕ್ ಮಿಷಿನು, ನಿಮ್ಗೆ ಜಿಗ್ಜಾಗ್ ಮಿಷಿನ್ ಎಲ್ಲ ಕೂಡ ಅವೈಲಬಲ್ ಇರುತ್ತೆ. ನಿಮಗೆ ಇದು ಬಿಟ್ಟು ನಿಮ್ಗೆ ಏನಾದರೂ ಬೇರೆ ಮಿಷಿನ್ ಬೇಕು ಅಂತ ಅಂದರೂ ಕೂಡ ನೀವು ಅಷ್ಟು ಭಾನುವಾರದೊಳಗಡೆ ನಮಗೆ ಹೇಳಿ, ಓಕೆನಾ?
ಇನ್ನೇ ನೋಡಿದ್ರೆ ಅಲ್ವಾ ನಿಮಗೆ ಮಿಷಿನಲ್ಲಿ ಉಷಾದಲ್ಲೂ ಕೂಡ ಇವಾಗ ಬಾಕ್ಸ್ ಸ್ಟಾಕ್ ಇದೆ. ಸುಮಾರು ಜನ ಉಷಾನು ಲೈಕ್ ಮಾಡ್ತಾ ಇರ್ತಾರೆ, ಓರ್ಲಾಕ್ ಲೈಕ್ ಮಾಡ್ತಾರೆ. ಒಂದು ವೇಳೆ ನಿಮ್ಗೆ ಏನಾದರೂ ಬೇಕು ಅಂತಂದರೆ ನೀವು ಇವಾಗ ಬುಕ್ ಮಾಡ್ಕೊಂಡ್ಬಿಡಿ, ಓಕೆನಾ? ಇವಾಗ ನಿಮ್ಗೆ ಯಾವ್ದಾರು ಮಿಷಿನ್ಸ್ ಬೇಕು ಅಂತಂದರೆ ನೀವು ಇವಾಗ ಬುಕ್ ಮಾಡಿಕೊಂಡ್ರೆ ನಿಮಗೆ ಭಾನುವಾರ ಬರ್ತಾಗ ಆನ್ the way ನಿಮ್ಮ ಬಂದು ಅಲ್ಲಿ ಫಿಟ್ ಮಾಡಿಕೊಟ್ಟು ಬರ್ತಾರೆ. ಸೊ ಈ ಆಫರ್ ಇವತ್ತೇ ಭಾನುವಾರ ಮಾತ್ರನೇ. ಇನ್ನು ಅದು ಬಿಟ್ಟರೆ ಇನ್ನು ಮತ್ತೆ ಬುಕ್ ಆದಾಗಲೇ ಮತ್ತೆ ಬಾನ್ ಮತ್ತೆ ಬರೋದು. ಸೊ ಇವತ್ತು ಸುಮಾರು ಸಲ ಇದೇ ಥರ ಆಗಿದೆ, ನಾವು ಸ್ಟಾಕ್ ಕೊಡೋಕೆ ಸುಮಾರು ಸಲ ಹೋಗಿದ್ವಿ, ಬಟ್ ನಾನು ಬರೋದಿಲ್ಲ, ಆ್ಯಂಡ್ ಅವ್ರು ಬರ್ತಾರೆ. ಮತ್ತು ಸುಮಾರು ಸಲ ಆಗಿದೆ. ಬಟ್ ಇವತ್ತು ವೀಡಿಯೋ ಮಾಡ್ತಾ ಇರೋದು ಸುಮಾರು ಜನ ಬುಕ್ ಮಾಡ್ತಾಯಿದ್ರು, ಸುಮಾರು ಜನ ಕೇಳ್ತಾ ಇದ್ರು ಅನ್ನೋ ಕಾರಣವಾಗಿ ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ನಿಮ್ಗೆ ಏನಾದರೂ ಬೇಕು ಅಂತಂದರೆ ಮಿಷಿನ್ ಬುಕ್ ಮಾಡ್ಕೊಳ್ಳಿ. ಇವಾಗ ಸದ್ಯಕ್ಕೆ ಫ್ಯೂಷನ್ ಸ್ಟಾಕ್ ಇದೆ, JuKI ಖಂಡಿತವಾಗ್ಲೂ ಸ್ಟಾಕ್ ಇಲ್ಲ.
ನಿಮ್ಗೆ ಬೇಕಂದರೆ ಏನಾರ ಬೇರೆ ಮಿಷಿನ್ಸು ನಿಮ್ಗೆ ಬೇಕು ಅಂತಂದರೆ ನೀವು ಇವಾಗಲೂ ಬುಕ್ ಮಾಡಿಕೊಂಡ್ರೆ ನಿಮಗೆ ಭಾನುವಾರಕ್ಕೆ ನಿಮಗೆ ಬಂದು ಫಿಟ್ಟಿಂಗು ಕೂಡ ರೆಡಿ ಆಗಿಬಿಡುತ್ತೆ. ಸೊ ಇನ್ನು ನಿಮಗೆ ಹತ್ತುವರೆ ಸಾವಿರಕ್ಕೆ ಹೇಳಿದ್ದು ಈ ಮಿಷಿನು. ಇನ್ನು ಉಷಾ ಬಂದ್ಬಿಟ್ಟು ನಿಮಗೆ ಹನ್ನೊಂದುವರೆ ಬೀಳುತ್ತೆ. ಇನ್ನು ಇದರಲ್ಲಿ ನಿಮಗೆ ಮಾರ್ಗಿನ್ ಇಲ್ಲ, ಯಾಕಂತಂದರೆ ಇದು ಬಂದ್ಬಿಟ್ಟು ಇವಾಗ ಇಲ್ಲಿಂದ ಅಲ್ಲಿವರೆಗೂ ತೊಗೊಂಡು ಬಂದು ನಿಮಗೆ ಫಿಟ್ ಮಾಡಿ ಕೊಡಬೇಕು ಅಂತ ಅಂದರೆ ಸೊ ಇದಾಗುತ್ತಲ್ವ, ಹಾಗಾಗಿ ಯಾವುದೇ ಥರ ಮಾರ್ಗಿನ್ ಇರೋದಿಲ್ಲ. ಇನ್ನು ನೀವು ಬಂದುಬಿಟ್ಟು ಸಾವಿರದ ಇನ್ನೂರು ರೂಪಾಯಿ ನಿಮ್ಮ ಮನೆಗೆ ಏನಾರು ಫಿಟ್ ಮಾಡಿ ಕೊಡಬೇಕು ಬಂದು ಅಂತಂದರೆ ಸಾವಿರದ ಇನ್ನೂರು ರೂಪಾಯಿ ಸಪ್ರೇಟಾಗಿ ಚಾರ್ಜ್ ಆಗುತ್ತೆ. ನೀವು ಬೇಕು ಅಂತಂದರೆ ಪರ್ಚೇಸ್ ಮಾಡಿಕೊಂಡು ಮಾಡ್ಕೊಳ್ಬೋದು. ಸೊ ಈ ಆಫರ್ ಇವಾಗ ಇವಾಗ ಸದ್ಯಕ್ಕೆ ಭಾನುವಾರದವರೆಗೂ ಇವಾಗ ಇರುತ್ತೆ, ಒಂದು ಟೂ ಡೇಸ್ ಇರುತ್ತೆ. ಇವಾಗ ಅವ್ರು ಬಂದು ನಿಮಗೆ ಫಿಟ್ ಮಾಡಿಕೊಟ್ಟು, ನೀವು ಯಾವ್ದಾರು ಮಿಷಿನ್ ಹೇಳಿದ್ರು ಕೂಡ ನಿಮ್ಮ ಮನೆಗೆ ಬಂದು ಫಿಟ್ ಮಾಡಿಕೊಟ್ಟು ಚೆಕ್ ಮಾಡಿಕೊಟ್ಬಿಟ್ಟು ಬರ್ತಾರೆ, ಓಕೆನಾ? ಇದು ನಿಮಗೆ ತುಂಬ ಈಸಿ ಆಗುತ್ತೆ. ನೀವು ಇನ್ನೊಬ್ಬರು ಬರಬೇಕು, ಕಾಯಬೇಕು, ನಾನು ಇನ್ನೊಬ್ರಿಗೋಸ್ಕರ ಟೆನ್ಷನ್ ಇರೋಲ್ಲ. ನೀವೇ ಆರಾಮಾಗಿ ನೀವೇ ನೀವು ಫಿಟ್ ಮಾಡಿಸ್ಕೊಳ್ಬೋದು, ಅವ್ರ ಕೈಲೇ ಆರಾಮಾಗಿ ಚೆಕ್ ಮಾಡ್ಕೊಂಡು ನಿಮ್ಮ ಮನೆಗೆ ಇಟ್ಕೊಳ್ಬೋದು. ಯಾರ್ದು ಕಾಯಬೇಕು ಅನ್ನೋ ಅವಶ್ಯಕತೆನೇ ಇರೋದಿಲ್ಲ, ಸರಿನಾ? ಹಂಗಾಗಿ ಸೊ ಇದು ಬೆಸ್ಟ್ ಅಂದ್ಕೊಳ್ತೀನಿ. ನಿಮ್ಗೆ ಯಾರಿಗಾರ ಬೇಕು ಅಂದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸೊ ಈ ಆಫರ್ ಮತ್ತೆ ಸಿಗಲ್ಲ, ನಿಮ್ಮ ಮನೆಗೆ ಫಿಟ್ ಮಾಡ್ಕೊಳಕ್ಕೆ ಬರ್ತಾರೆ. ಸೊ ಇದು ಬಂದುಬಿಟ್ಟು ಸಾವಿರದ ಇನ್ನೂರು ರೂಪಾಯಿ ಚಾರ್ಜ್ ಆಗುತ್ತೆ, ಓಕೆನಾ? ಸಪ್ರೇಟಾಗಿ ಸಾವಿರದ ಇನ್ನೂರು ಚಾರ್ಜು, ನಿಮಗೆ ಮಿಷಿನ್ ಬಿಟ್ಟು ಸಪ್ರೇಟಾಗಿ ಸಾವಿರದ ಇನ್ನೂರು ರೂಪಾಯಿ ಚಾರ್ಜ್ ಆಗುತ್ತೆ ನಿಮಗೆ ಬೇಕು ಅಂದರೆ. ಉಷಾ ಮಿಷಿನ್ ಹನ್ನೊಂದುವರೆ ಬೀಳುತ್ತೆ. ಸೊ ನಿಮ್ಗೆ ಏನಾದರೂ ಮಿಷಿನ್ಸ್ ಬೇಕು ಅಂದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ನ ಹಾಕಿರ್ತೀನಿ. ಈ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಏನು ಪ್ರೈಸ್ ಬೀಳುತ್ತೆ ಅಂತ ಕೇಳ್ಕೊಂಡು ಬೇಕಾ ನೀವು ಮಾಡ್ಕೊಳ್ಳಿ. ನಿಮಗೆ ಅಲ್ಲಿ ಬಂದು ಎಷ್ಟು ಫಿಟ್ಟಿಂಗ್ ಚಾರ್ಜ್ ಮಾಡ್ಕೊಡ್ತಾರೆ ಅಂತ ಕೂಡ ಅವರೇ ಹೇಳ್ತಾರೆ. ಸೊ ನಾನು ಕೂಡ ನಿಮ್ಗೆ ಅದನ್ನೇ ಹೇಳ್ತಾ ಇರೋದು. ಸೊ ನಾನು ಉಷಾ ಬಂದುಬಿಟ್ಟು ಹನ್ನೊಂದುವರೆ ಬೀಳುತ್ತೆ. ನಿಮಗೆ ಫಿಟ್ಟಿಂಗ್ ಚಾರ್ಜ್ ಮಾಡಬೇಕು ಅಂದರೆ ಅದಕ್ಕೆ ಸಾವಿರದ ಇನ್ನೂರು ರೂಪಾಯಿ ಅದು ಅಮೌಂಟ್ ಫಿಕ್ಸ್ ಇರುತ್ತೆ. ಹಂಗಾಗಿ ಇನ್ನು ಓರ್ಲಾಕ್ ಬಂದುಬಿಟ್ಟು ನಿಮಗೆ ಎಂಟೂವರೆಲೂ ಇದೆ, ಒಂಬತ್ತುವರೆಲೂ ಇದೆ, ಏಳುವರೆಲೂ ಇದೆ. ಸೊ ನಿಮ್ಗೆ ಯಾವ್ದು ಬೇಕು ಅಂದರೆ ನಿಮ್ಗೆ ಫಿಟ್ ನಿಮ್ಗೆ ಯಾವ್ದು ಬೇಕು ಅಂತ ಆರಿಸ್ಕೊಂಡ್ಮೇಲೆ ಬೇಕಾ ನೀವು ಡಿಸೈಡ್ ಮಾಡ್ಕೊಂಡು ನೀವು ನಂಬರ್ ಕಾಲ್ ಮಾಡಿ ಕೇಳ್ಕೊಳ್ಳಿ, ಓಕೆನಾ? ಸೊ ನಿಮಗೆ ಆಪ್ಷನ್ ಇರುತ್ತೆ ಇಷ್ಟಿಷ್ಟು ಅಮೌಂಟು ಅಂತ, ನಿಮ್ಗೆ ಯಾವ್ದು ಬೇಕು ಅಂತ ಕೇಳ್ಬಿಟ್ಟು ಅಮೌಂಟ್ ಹೇಳಿದ್ರೆ ನಿಮ್ಗೆ ಆರಾಮಾಗಿ ಮಾಡಿಕೊಡ್ತಾರೆ. ಆದರೂ ನಮಗೆ ಇಷ್ಟು ಬೇಗ SoldOut ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ ನಾನು. ಇಷ್ಟು ಬೇಗ ಆಗುತ್ತೆ ಅಂತ I think I never guess ಅಷ್ಟೇ. ಇವಾಗ ಇವಾಗ ನೋಡಿ ಎಷ್ಟು ಇವಾಗ ಇನ್ನೊಂದು ಹೆಸರು ಕೂಡ ಬರೆದಿಟ್ಟಿದ್ದೀನಿ ಆವಾಗಲೇ. ಸೊ ಇನ್ನು ಇವಾಗ ಇನ್ನೂ ಇನ್ನೆರಡು ಕಾ ಇನ್ನೆರಡು ಬರೀಬೇಕಿದು. ಇದು ವಿಡಿಯೋ ಅಪ್ಲೋಡ್ ಮಾಡಿಬಿಡೋಣ, ಇನ್ನು ನಾಳೆವರೆಗೂ ವೇಟ್ ಮಾಡಿದ್ರೆ ನಾಳೆ ಎಲ್ಲ ಟೈಮ್ ಆಗುತ್ತೆ ಯಾರು ಕೇಳೋರಿಗೆಲ್ಲ ಅಂತ ಹೇಳ್ಬಿಟ್ಟು. ಸೊ ಇವಾಗ ವಿಡಿಯೋ ಮಾಡಿ ಇವತ್ತು ಬಿಡ್ತಾ ಇದ್ದೀನಿ. ಸೊ ನಾನು ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಸೊ ನಿಮ್ಗೆ ಒಳ್ಳೆ ಆಫರ್ ಇದೆ. ಸೊ ಬೆಂಗಳೂರಿಗೆ ಬರ್ತಾ ಇದ್ದಾರೆ, ನಿಮ್ಗೆ ಏನಾದ್ರು ಮಿಷಿನ್ಸ್ ಬೇಕು ಅಂದರೆ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಿಮ್ಮ ಮನೆಗೆ ನಾಳೆ ಭಾನುವಾರಕ್ಕೆ ನಿಮಗೆ ಮಿಷಿನ್ ಫಿಟ್ ಆಗ್ಬಿಡುತ್ತೆ. ಗೌರಿ ಗಣೇಶ ಹಬ್ಬದ ಒಳಗಡೆನೆ ಮಿಷಿನ್ ಬಂದ್ಬಿಡುತ್ತೆ, ಓಕೆನಾ? ಸೊ ಈ ಆಫರ್ ಬಂದುಬಿಟ್ಟು ಸೊ ಇವಾಗ ಸ್ಟಾಕ್ ಖಾಲಿಯಾಗಿರೋದ್ರಿಂದ ಸೊ ನೋಡೋಣ ಏನು ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಖಂಡಿತವಾಗ್ಲೂ ಮುಂದೆ ಎಕ್ಸ್ಟೆಂಡ್ ಮಾಡ್ತೀವಿ. ಇದೇನು ಆಫರ್ ಮುಂದೆ ಇದೆಯೋ ಖಂಡಿತವಾಗ್ಲೂ ಮುಂದೆ ಒಂದಿನ ಆಫರ್ ಕೊಟ್ಟೇ ಕೊಡ್ತೀವಿ. ಅವಾಗ ಬೇಕಾದ್ರೆ ನೀವು ಪರ್ಚೇಸ್ನ ಮಾಡಿ. ಇವಾಗ ಬಂದ್ಬಿಟ್ಟು ಸ್ಟಾಕ್ ಇಷ್ಟು ಬೇಗ ಖಾಲಿ ಆಗುತ್ತೆ ಅಂತ ಎಕ್ಸ್ಪೆಕ್ಟೇ ಮಾಡಿಲ್ಲ. ಹಾಗಾಗಿ ಸೊ ಇನ್ನೂ ಫೋರ್ ಫೈವ್ ಡೇಸ್ ಇದೆ, six four five days six days ಇದೆ. ಸೊ ಅಷ್ಟು ಬೇಗ ಖಾಲಿಯಾಗಿದೆ. ಸೊ ನೆಕ್ಸ್ಟಲ್ಲಿ ಖಂಡಿತವಾಗ್ಲೂ ಈ ಆಫರ್ ಗ್ಯಾರಂಟಿ ತಗೊಂಬರ್ತೀವಿ. ಸೊ ಯಾಕಂದರೆ ಫೈವ್ ಡೇಸ್ ಮುಂಚೆ ಖಾಲಿ ಆಗಿದ್ದಕ್ಕೆ ಇದು ಮಾಡಲೇಬೇಕು, ಇಲ್ಲಾಂದರೆ ಖಂಡಿತವಾಗ್ಲೂ ಬೇಜಾರಾಗೋಗ್ಬಿಡ್ತಾರೆ ಜನಗಳು ಕೂಡ. ಸೊ ಬೇಗ ಖಾಲಿ ಆದರೆ ಏನು ಮಾಡೋಕ್ಕಾಗುತ್ತೆ, ಕೆಲವೊಂದು ಟೈಮ್ ಇಷ್ಟು ಬೇಗ ಖಾಲಿ ಆಗುತ್ತೆ ಅಂತ ನಾವು ಅಂದ್ಕೊಂಡೇ ಇರಲ್ಲ. ಸೊ ಈ ಟಕ ಟಕ ನಿನ್ನೆಯಿಂದ ಒಂದು ನಿಮಿಷ ಪುರ್ಸೋತಿಲ್ಲ, ಫೋನಲ್ಲೇ ಮಾತಾಡ್ತಾ ಇದ್ದಾರೆ ಅವರು. ಎಷ್ಟು ಫೋನ್ಗಳು, ರಾತ್ರಿ ಊಟನೂ ಮಾಡಿಲ್ಲ, ಹನ್ನೊಂದು ಗಂಟೆವರೆಗೂ ಫೋನ್ ಬರ್ತಾನೆ ಇತ್ತು. ಸೊ ಬೆಳಿಗ್ಗೆಯಿಂದ ಫೋನು ಫೋನು ಫೋನು. ಸುಮ್ ಇಷ್ಟು ಜನಕ್ಕೆ ಸ್ಟಾಕ್ ಇಲ್ಲ ಅಂತ ಹೇಳಿದ್ದೀವಿ ಗೊತ್ತಾ. ಅಂದರೆ ನಿನ್ನೆ ಫುಲ್ಲೇ, ನೆನ್ನೆನೇ ಫುಲ್ ಖಾಲಿ ಇದೆ. ನೆನ್ನೆ ವೀಡಿಯೋ ಮಾಡಿ ಹಾಕಿದ್ದೀನಿ ಮೊನ್ನೆ. ಸೊ ನಾನು ಮೊನ್ನೆ ಒಂದು ದಿನಕ್ಕೇ ನಮಗೆ ನೆನ್ನೆ ಫುಲ್ ಖಾಲಿಯಾಗೋಗ್ಬಿಟ್ಟಿದೆ ವೀಡಿಯೋ. ಅಂದರೆ ಫ ಮಿಷಿನೇ ಖಾಲಿಯಾಗೋಗ್ಬಿಟ್ಟಿದೆ, ಎಲ್ಲ ಫುಲ್ಲು SoldOut ಆಗಿಬಿಟ್ಟಿದೆ. ಹಂಗಾಗಿ ಪಾಪ ಸುಮಾರು ಕಾಲ್ಗೆ ಎಷ್ಟೋ ಜನಕ್ಕೆ ಇಲ್ಲ ಅಂತ ಹೇಳಿದ್ವಿ. ಸೊ ಫ್ಯೂಷನ್ ಇದೆ ಸದ್ಯಕ್ಕೆ ಇವಾಗ. ಸೊ ಬೇಕಾದ್ರೆ ನೀವು ಫ್ಯೂಷನ್ ಬೇಕಾದ್ರೆ ಆರ್ಡ್ರ್ ಮಾಡ್ಕೊಳ್ಳಿ. JuKI ಸುಮಾರು ಜನ ಕೇಳಿದರು, ಫ್ಯೂಷನ್ ಇದೆ, ನೀವು ಫ್ಯೂಷನ್ ಆರ್ಡ್ರ್ ಮಾಡ್ಕೊಂಡು ಸೇಮ್ ಫ್ಯೂಷನ್ನು ಕೂಡ JuKI ಟೈಪೇ ಬರುತ್ತೆ. ಸೊ ಅದು ಕೂಡ ಪವರ್ ಮಿಷಿನೇ, ಅದಕ್ಕೂ ಏನು ಅಯ್ಯೋ ಇದಿದ್ದು ಆ ಥರ ಅಲ್ಲ ಅಂತ ಅಂದ್ಕೊಳ್ಳೋಕೆ ಹೋಗ್ಬಿಡಿ. ಎಲ್ಲ ಚೆನ್ನಾಗಿದೆ, ಎಲ್ಲ ಪವರ್ ಮಿಷಿನ್ಸೇ, ತುಂಬ ಚೆನ್ನಾಗಿದೆ ಎರಡೂ ಕೂಡ. ಸುಮ್ಮನೆ ಹೆಸರು JuKI JuKI ಅಂತ ನೀವು ಈಗ ಬ್ರ್ಯಾಂಡ್ ಅಂದಮೇಲೆ ಈಗ ನೀವೆಲ್ಲ ಎಲ್ ಜಿ ಸ್ಯಾಮ್ಸಂಗ್ ಅಂತೆಲ್ಲ ಕೆಲವರು ಹೇಳ್ತೀರಲ್ವ, ಸೊ ಕಂಪ್ನಿವು ತುಂಬ ಚೆನ್ನಾಗಿರುತ್ತೆ ಅಂತ. ಸೊ ಅದೇ ಥರನೇ ಇವು ಕೂಡ ಎಲ್ಲ ಒಂದು ರೀತಿ ಬ್ರ್ಯಾಂಡು. ಸೊ ಇನ್ನೊಂದು ಉದಾಹರಣೆ ಕೊಡಬೇಕು ಅಂದರೆ ಬ್ಲಡ್ ಒಂದೇ, ಗ್ರೂಪ್ ಬೇರೆ ಅಷ್ಟೇ, ಓಕೆನಾ. ಇದು ಗ್ರೂ ಇದು ಉದಾಹರಣೆಗೆ ಎಲ್ಲ ಪವರ್ ಮಿಷಿನ್ ಒಂದು, ಹೆಸರುಗಳು ಮಾತ್ರ ಚೇಂಜ್ ಅಷ್ಟೇ. ಬೇಕಾದ್ರೆ ಇವಾಗ ಸದ್ಯಕ್ಕೆ ಅಷ್ಟು ಹಾಕಿದೆ, ಇಷ್ಟ ಆದರೆ ಖಂಡಿತವಾಗ್ಲೂ ತೊಗೊಳ್ಳಿ. ಸೊ ಏನೇ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಇಲ್ಲ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ನೀವು ಆ ನಂಬರ್ಗೆ ಬೇಕಾದ್ರೂ ಕಾಲ್ ಮಾಡಿ. ಸೊ ಇಲ್ಲಿಗೆ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವೀಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್. ಅದಕ್ಕೂ ಮುಂಚೆ ಕಮೆಂಟಲ್ಲಿ ಹೋಗಿ ನೀವು ಸ್ಕ್ರೋಲ್ ಮಾಡಿದ್ರೆ ಹೈಪ್ ಅನ್ನೋ ಆಪ್ಷನ್ ಬರುತ್ತೆ. ಪ್ಲೀಸ್ ಹೈಪ್ ಮಾಡಿ, ಯಾರು ಹೈಪ್ ಮಾಡ್ತಿಲ್ಲ. ಎಷ್ಟು ಜನ ವೀಡಿಯೋ ನೋಡ್ತಾ ಇದ್ದೀರಾ, ಹೈಪೇ ಮಾಡ್ತಾ ಇಲ್ಲ ನೀವು. ಪ್ಲೀಸ್ ಒಂದು ಹೈಪ್ ಮಾಡಿ. So thank you, bye.